ಏ ಅಪ್ಪ ಮುತ್ತ.
ಓಯ್ ಬಾ.
ಯಾರ ಬಿಸಿಲಾಗ ಎಷ್ಟು ದುಡ್ತಿದ್ದಿ ನೀನು? ಬಾಯಪ್ಪ, ಊಟ ಮಾಡ ಬಾ.
ಬಂದೆ. ಕರೆದಿಲ್ಲ ತಾಯವ ಊಟಕ್ಕ ಏನ್ ಮಾಡಿತ್ತ ಊಟಕ್ಕ?
ಅವ್ರ ತಾಯಿ ತಂದೆ ಬ್ಯಾಡ ಅಂತ ಬಿಟ್ಟು ಹೋಗ್ಯಾರ, ನೀ ಯಾರ ಸಲಾಗ ದುಡಿತಿ ಮಗನೇ ನೀನು? ಹ?
ಯಾರ ಸಲ ದುಡಿಲ್ಲ, ಮಕ್ಕಳ ಸಂಬಂಧ ಯಾವ.
ಇಬ್ರು ಮಕ್ಕಳು ಅವ್ವ ಅಪ್ಪ ಬ್ಯಾಡ ಅಂತ ಬಿಟ್ಟೋಗ್ಯಾರ. ಹ, ಯಾರ ಸಂಬಂಧ ಅಂತ ದುಡಿತಿಯಪ್ಪ ನೀನು?
ಏನಂದಿ? ಮಕ್ಕಳು ಬಿಟ್ಟು ಹೋಗ್ಯಾರ? ಖರೆ, ನೀ ಹೇಳೋದು ನಿಜಾನ. ನಾಳೆ ನಾ ಸತ್ತ ಮೇಲೆ ಮಕ್ಕಳು ಮಣ್ಣು ಕೊಡಕ್ ಬರ್ತಾರಲ್ಲ, ನಾಲ್ಕು ಮಂದಿ ಮುಂದೆ ಹೇಳ್ಬಾರ್ದು ನಮ್ಮಪ್ಪ ನಮ್ಮವ್ವ ನಮ್ಗೇನ್ ಮಾಡಿಲ್ಲ ಅಂತ. ಅದಕ್ಕ ದುಡಿದ್.
ಈ ವಿಡಿಯೋ ಮೂಲಕ ನಿಮ್ಗೆ ಹೇಳೋದಿಷ್ಟೇ, ತಂದೆ ತಾಯಿ ಮಕ್ಕಳೇ ಆಸ್ತಿ ಅಂದ್ರ ಈಗಿನ ಕಾಲದ ಮಕ್ಕಳು ತಂದೆ ತಾಯಿ ನಮಗೋಸ್ಕರ ಎಷ್ಟು ಆಸ್ತಿ ಮಾಡಿದ್ದಾರೆ ಅಂತ ನೋಡ್ತಾರ.